ನಾವು ಕಾರ್ಗಿಲ್ ವಿಜಯೋತ್ಸವವನ್ನು ಪ್ರಾರಂಭ ಮಾಡಿದಂದಿನಿಂದ ನಮ್ಮ ಕಾರ್ಯಕ್ರಮಕ್ಕೆ ಕರೆದಾಗ ತಕ್ಷಣ ಒಪ್ಪಿಕೊಂಡು ಬರುವಂತಹ ನಮ್ಮ ಹಿರಿಯ, ಈಗಾಗಲೇ ನಮ್ಮ ನವೀನ್ ಸರ್ ಹೇಳಿದ ಹಾಗೆ ಸೈನ್ಯದಲ್ಲಿ ಭಾಗವಹಿಸಿ ಯೋಧರಾಗಿದ್ದುಕೊಂಡು ಕ್ಯಾಪ್ಟನ್ ಆಗಿ ಇದೀಗ ರಾಜಕಾರಣದಲ್ಲಿಯೂ ಕೂಡ ಮುಂದುವರೆದುಕೊಂಡು ಒಂದು ಒಳ್ಳೆಯ ನಾಯಕತ್ವವನ್ನು ನೀಡ್ತಾ ಇರ್ತಕ್ಕಂಥವರು, ಇವತ್ತಿನ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥವರು, ನಮ್ಮೆಲ್ಲರ ಹೆಮ್ಮೆಯ, ಅಭಿಮಾನದ, ಪ್ರೀತಿಯ ನನ್ನ ಊರಿನ ನಮ್ಮೂರಿನ ಗಣೇಶ್ ಕಾರ್ಣಿಕ್ ಸರ್ ಅವರು. ಅವರು ನನ್ನ ಊರಿನ ಪಕ್ಕದ ಊರಿನವರು. ಆ ಒಂದು ಪ್ರೀತಿಯಿಂದ, ಬಹಳ ಗೌರವದಿಂದ ಈ ವೇದಿಕೆಯಲ್ಲಿ ಅವರನ್ನ ಅಭಿನಂದಿಸ್ತಾ ಇದ್ದೇವೆ. ಜೋರಾದ ಚಪ್ಪಾಳೆಯನ್ನ ಸುರಿದು ಅಭಿನಂದಿಸಬೇಕು. ಖಂಡಿತವಾಗಿಯೂ ಈ ಚಪ್ಪಾಳೆಯಲ್ಲಿ ನಿಮ್ಮೆಲ್ಲರ ಪ್ರೀತಿ ಅಡಗಿದೆ. ನಾವು ಇಟ್ಟಂತಹ ಫಲಪುಷ್ಪ ಇದರೆಲ್ಲ ನಮ್ಮೆಲ್ಲರ ಪ್ರೀತಿ ಇದೆ.
ಎರಡು ಸಾವಿರದ ಒಂಬತ್ತರಲ್ಲಿ ಕಾರ್ಗಿಲ್ ದಶಮಾನೋತ್ಸವ. ನನ್ಗನ್ಸುತ್ತೆ karkalaದ ಭುವನೇಂದ್ರ ಕಾಲೇಜಿಗೆ ನೀವು ಬಂದಿದ್ರಾ? ಹಾ, karkalaದ ಭುವನೇಂದ್ರ ಕಾಲೇಜಲ್ಲಿ ನಮ್ಮ ರಂಗಪ್ಪ ಅವರಿಗೆ ಸನ್ಮಾನ ಮಾಡಲಿಕ್ಕೆ ಕರೆಸಿದ್ದು. ರಂಗಪ್ಪ ಅವರಿಗೆ ಸನ್ಮಾನ ಆಯಿತು ಅಲ್ಲಿ. ಸನ್ಮಾನ ಆದಮೇಲೆ ಈಗ ಮರಿಯಪ್ಪ ಅವ್ರಿಗೆ ಹೇಳಿದ್ರಲ್ಲ, ಹೋಗಿ ಭಾಷಣ ಮಾಡಿ ಅಂತ. ಹಾಗೆ ರಂಗಪ್ಪನಿಗೆ ಭಾಷಣ ಮಾಡ್ಲಿಕ್ಕೆ ಹೇಳಿದ್ರು. ರಂಗಪ್ಪ ಮೂರೇ ವಾಕ್ಯ ಹೇಳಿದ್ದು, ನನಗೆ ಭಾಷಣ ಮಾಡ್ಲಿಕ್ಕೆ ಬರುವುದಿಲ್ಲ, ಸಾಬ್ ಎಲ್ಲ ಹೇಳಿದ್ದಾರೆ, ಸಾ ಅಧಿಕಾರಿಗಳಿಗೆ ಸಾಬ್ ಅಂತ ಕರೀತಾರೆ, ನಾನು ಎರಡು ಕೈ ಕಳ್ಕೊಂಡಿದ್ದೀನಿ, ಮತ್ತೆ ಕಾಲು ಕಳ್ಕೊಂಡಿದ್ದೀನಿ, ಸೈನಿಕನ ಕೆಲಸ ಮಾಡ್ಲಿಕ್ಕೆ ಆಗುವುದಿಲ್ಲ, ನಾನು ಮತ್ತೆ ಹುಟ್ಟಿ ಬರ್ತೇನೆ, ಮತ್ತೆ ಸೈನಿಕ ಆಗ್ತೇನೆ. ಇಷ್ಟೇ ಭಾಷಣ ಮಾಡಿದ್ದು ರಂಗಪ್ಪ ಅವತ್ತು. ಚಪ್ಪಾಳೆ ಹೊಡೆದು ಜೋರಾಗಿ ಹೊಡಿಬೇಕು. ಹಾಗೆ ನನ್ಗೆ ಆವಾಗ ಅನ್ನಿಸ್ತು, ಮರಿಯಪ್ಪ ಇಲ್ಲಿ ಮೊದಲನೇ ಭಾಷಣ ಮಾಡಿದ್ದಂತೆ, ರಂಗಪ್ಪನ ಹಾಗೆ ಮೊದಲನೇ ಭಾಷಣ ಮಾಡಿದ್ದು. ನೀವು ರಂಗಪ್ಪನಿಗಿಂತ ಸ್ವಲ್ಪ ಇಂಪ್ರೂವ್ ಇದ್ದೀರಿ. ರಂಗಪ್ಪ ಮೂರೇ ವಾಕ್ಯ ಮಾತಾಡಿದ್ದು, ನೀವೊಂದು ಎಂಟತ್ತು ವಾಕ್ಯ ಆದರೂ ಮಾತಾಡಿದ್ರಿ. ಸೈನಿಕರಿಗೆ ಶಸ್ತ್ರಾಸ್ತ್ರ ಕೊಟ್ಟು ತರಬೇತಿ ಕೊಟ್ಟು ಕಳಿಸಿದ್ರೆ ಯುದ್ಧ ಮಾಡ್ಲಿಕ್ಕೆ ಬರುತ್ತೆ, ಆದರೆ ಮಾತಾಡ್ಲಿಕ್ಕೆ ಬರೋದಿಲ್ಲ. ನಮಗೆಲ್ಲ ಮಾತಾಡ್ಲಿಕ್ಕೆ ಬರುತ್ತೆ, ಆದರೆ ರಾಷ್ಟ್ರ ನಿರ್ಮಾಣದ ಪುಣ್ಯ ಕಾರ್ಯದಲ್ಲಿ ಒಬ್ಬ ಸೈನಿಕನ ಬದ್ಧತೆಯೊಂದಿಗೆ ಅವನ ಸಮರ್ಪಣಾ ಮನೋಭಾವದೊಂದಿಗೆ, ಅದೇ ರಾಷ್ಟ್ರಭಕ್ತಿ, ಅದೇ ದೇಶಪ್ರೇಮದೊಂದಿಗೆ ತೊಡಗಿಸ್ಕೊಳ್ಳಿಕ್ಕೆ ಬರುವುದಿಲ್ಲ ನಮಗೆ. ನಮ್ಮ ನವೀನ್ ಶೆಟ್ಟರು ಸೊಗಸಾಗಿ ಹೇಳಿದ್ರು, ಎಲ್ಲರೂ ಐದು ವರ್ಷ ಕೆಲಸ ಮಾಡಬೇಕು ಸೇನೆಯಲ್ಲಿ ರಾಜಕಾರಣಿಗಳು ಅಂತ. ನಾನು ಒಂದು ಏಳೆಂಟು ವರ್ಷ ಮಾಡಿ ಬಂದಿದ್ದೀನಿ, ಹಾಗೆ ನನಗೊಂದು ಲೈಸೆನ್ಸ್ ಇದೆ. ಮಕ್ಕಳು, ಯಾಕೆ ಕಾರ್ಗಿಲ್ ದಿವಸ, ಯಾಕೆ ಕಾರ್ಗಿಲ್ ಕಾರ್ಯಾಚರಣೆ? ನನ್ನ ಜೊತೆ ಕೇಳ್ತಾ ಇದ್ರು, ಯುದ್ಧ, ಸೈನಿಕರು, ಖರ್ಚು, ವೆಚ್ಚ ಯಾಕೆ, ಅದನ್ನು ಏನು ಪ್ರಯೋಜನ ಕೇಳಿದ್ರಲ್ಲ ನೀವೀಗ. ಯುದ್ಧ ಯಾಕೆ ನಿಲ್ಲುವುದೇ ಇಲ್ಲ? ರಷ್ಯಾಕ್ಕೂ ಮತ್ತು ಯುಕ್ರೇನಿಗೆ ಯುದ್ಧ ಆಗ್ತಾ ಇದೆ, ಮೂರು ವರ್ಷ ದಾಟ್ತು. ಇಸ್ರೇಲಿಗೂ ಪ್ಯಾಲೆಸ್ತೀನಿಗೂ ಯುದ್ಧ ಆಗ್ತಾ ಇದೆ, ಇನ್ನೂ ನಿಂತಿಲ್ಲ. ನಿನ್ನೆ ಮೊನ್ನೆ ಇಂಡೋನೇಷ್ಯಾಕ್ಕೆ ಮತ್ತೆ ಕ್ಯಾಂಬೋಡಿಯಾಕ್ಕೆ ಯುದ್ಧ ಶುರುವಾಗಿದೆ. ಒಂದು ಸ್ವಲ್ಪ ದಿನಗಳ ಹಿಂದೆ ಇರಾನ್ಗೂ ಮತ್ತು ಇಸ್ರೇಲ್ಗೂ ಯುದ್ಧ ಶುರುವಾಯಿತು. ಭಾರತ ದೇಶಕ್ಕೆ ನಲವತ್ತೆಂಟನೇ ಇಸ್ವಿಯಿಂದ ಇವತ್ತಿನವರೆಗೆ ಒಂದು ನೇರ ಯುದ್ಧ, ಇಲ್ಲಾಂದ್ರೆ ಮುಸುಕಿನ ಯುದ್ಧ, ಪ್ರಾಕ್ಸಿ ವಾರ್ ಅಂತ ಕರಿತೀವಿ, ಆಗ್ತಾನೇ ಇದೆ. ಯಾಕೆ ಯುದ್ಧ ಆಗತ್ತೆ? ಯಾಕೆ ನಾವು ಹೊಸದಾಗಿ ಮನೆ ಕಟ್ಕೊಂಡ್ರೆ ಮನೆಯಷ್ಟೇ ಭದ್ರವಾಗಿ ಕಂಪೌಂಡ್ ಕಟ್ಕೋತೇವೆ? ಯಾಕೆ ಮನೆಗೆ ಬಾಗಿಲು ಹಾಕಿ ಬಾಗಿಲಿಗೆ ಬೀಗ ಹಾಕ್ತೀವಿ ನಾವು? ಯಾಕೆ ಕಂಪೌಂಡ್ ಕಟ್ಕೊಳ್ತೇವೆ ಹೇಳಿದ್ರೆ ನಮ್ಮ ಮನೆಯೊಳಗೆ ನಾವು ಸುರಕ್ಷಿತವಾಗಿರ್ಬೇಕು. ಯಾಕೆ ಬಾಗಿಲಿಗೆ ಬೀಗ ಹಾಕಿ ಒಳಗಡೆಯಿಂದ ಕಬ್ಬಣದ ರಾಡ್ ಹಾಕ್ತೀವಿ ಅಂತ ಹೇಳಿದ್ರೆ ನಮ್ಮ ಮನೆಯೊಳಗೆ ಯಾರಾದ್ರೂ ನುಗ್ಗು ಬಿಟ್ಟು ತೊಂದರೆ ಮಾಡಬಾರ್ದು. ದೇಶಕ್ಕೆ ಯಾವುದು ಬಲವಾದ ಗೋಡೆ, ದೇಶಕ್ಕೆ ಯಾವುದು ಬಲವಾದ ಬೀಗ ಅಂತ ಹೇಳಿದ್ರೆ ಅದು ನಮ್ಮ ಹೆಮ್ಮೆಯ ಸೇನೆ. ಅದು ಒಂದು ಕ್ಷಣ ಆಲೋಚನೆ ಮಾಡಿ, ಮಕ್ಕಳಿಗೆ ಗೊತ್ತಾಗುತ್ತೋ ಇಲ್ಲೋ ಗೊತ್ತಿಲ್ಲ, ಹಿಂದ್ಗಡೆ ಕೂತವರಿಗೊಂದು ಅರ್ಥ ಆಗತ್ತೆ. ಯುಕ್ರೇನ್ ದೇಶ ಕಳೆದ ಮೂರು ವರ್ಷದಿಂದ ಯುದ್ಧ ಅನುಭವಿಸ್ತಾ ಇದೆ. ಅಲ್ಲಿ ಎಲ್ಲಿ ರಕ್ಷಣೆ ಇದೆ, ಅಲ್ಲಿ ಎಲ್ಲಿ ಶಿಕ್ಷಣ ಇದೆ, ಅಲ್ಲಿ ಎಲ್ಲಿ ಆರೋಗ್ಯ ಇದೆ, ಅಲ್ಲಿ ಎಲ್ಲಿ ಮನೆಗಳಿದ್ದಾವೆ, ಅಲ್ಲಿ ಎಲ್ಲಿ ನಮ್ಮ ಸ್ವಂತಿಕೆ ಇದೆ, ನಮ್ಮ ಉದ್ಯೋಗ ಇದೆ, ನಮ್ಮ ವ್ಯಾಪಾರ ಇದೆ, ನಮ್ಮ ಆಸ್ತಿ ಪಾಸ್ತಿ, ನಮ್ಮ ಕಾರು, ನಮ್ಮ ಬಂಗ್ಲೆ ಯಾವುದಿದೆ ಅಲ್ಲಿ? ಇಡೀ ದೇಶದಲ್ಲಿ ನಾವೆಲ್ಲ ನೆಮ್ಮದಿಯಿಂದ ಇರಬೇಕಾದ್ರೆ, ಇಡೀ ದೇಶದಲ್ಲಿ ನಿಮ್ಮಂತ ಚಿಕ್ಕ ಮಕ್ಕಳು ಶಾಲಾ ಕಾಲೇಜಿಗೆ ಹೋಗಿ ವಿದ್ಯೆ ಕಲಿಬೇಕು ಅಂತ ಹೇಳಿದ್ರೆ, ಇಡೀ ದೇಶದಲ್ಲಿ ಆರೋಗ್ಯ ಯಾರಿಗೆ ಸರಿ ಇಲ್ಲ ಅವರಿಗೆ ವೈದ್ಯಕೀಯ ಸವಲತ್ತು ಸಿಗಬೇಕು ಅಂತ ಹೇಳಿದ್ರೆ, ಯಾರೋ ರಂಗಪ್ಪನಂತವರು ಗಡಿ ಪ್ರದೇಶದಲ್ಲಿ ಬಾಂಬ್ ಸ್ಫೋಟ ಆದಾಗ ತಮ್ಮ ಕೈಯನ್ನ ತ್ಯಾಗ ಮಾಡಬೇಕು, ನಮ್ಮ ಕಾಲನ್ನು ತ್ಯಾಗ ಮಾಡಬೇಕು, ತಮ್ಮ ಜೀವವನ್ನೇ ತ್ಯಾಗ ಮಾಡಬೇಕು.
ನಾನು ನೀವು ಈ ಮಳೆ ಬಂದ ಚಳಿ ಅಂತ ಬೆಚ್ಚಗೆ ಹೊತ್ಕೊಂಡು ಮಲ್ಕೋತೀವಲ್ಲ, ಅಲ್ಲಿಯ ಚಳಿ ಏನು ಅಂತ ಗೊತ್ತಿಲ್ಲ ನಿಮಗೆ. ದಕ್ಷಿಣ ಕನ್ನಡ ಕರಾವಳಿ ಪ್ರದೇಶ ಹುಟ್ಟು ಬೆಳೆದವರಿಗೆ ಚಳಿ ಏನಂತ ಗೊತ್ತಿಲ್ಲ. ಒಂದು ಬಕೆಟ್ ನೀರು ಬೇಕು ಅಂತ ಹೇಳಿದ್ರೆ ನಾಲ್ಕು ಬಕೆಟ್ ಸ್ನೋವನ್ನು ಮೆಲ್ಟ್ ಮಾಡಬೇಕು. ನಿಮ್ಮ ಕುಕ್ಕರಲ್ಲಿ ಹದಿನೈದು ನಿಮಿಷಕ್ಕೆ ಬೇಯುವಂಥ ಅಕ್ಕಿ ಇರಲಿ, ಬೇಳೆ ಇರಲಿ, ಅದನ್ನ ನಾಲ್ಕು ಟೈಮ್ ಅಲ್ಲಿ ಯಾವತ್ತು ಸಮಯ ಬೇಕಲ್ಲಿ. ಹತ್ತು ಹೆಜ್ಜೆ ಇಟ್ಟರೆ ಉಸಿರು ಹತ್ಕೊಂಡು ಬರುತ್ತೆ. ಇನ್ನೂರು ಮೀಟ್ರಲ್ಲಿ ರಾಜ್ಯ ಮಟ್ಟದಲ್ಲಿ ಪ್ರತಿ ಪ್ರತಿಭೆ ನಮ್ಮಲ್ಲಿ ಮುಂದ್ಗಡೆ ಸೈನಿಕರಾಗಿ ಕೂತ್ಕೊಂಡಿದ್ದಾರೆ. ನಾನು ಹದಿನಾರು ಸಾವಿರದ ಎಂಟುನೂರು ಅಡಿ ಎತ್ತರದಲ್ಲಿ ನಮ್ಮ ಸೈನಿಕರಿಗೆ ಓಡಿಸ್ತಾ ಇದ್ದೆ. ಎಷ್ಟು ಓಟ ಗೊತ್ತಾ? ಹತ್ತು ಮೀಟರ್ ಓಟ. ಹತ್ತು ಮೀಟರ್ಗಿಂತ ಜಾಸ್ತಿ ಓಡ್ಲಿಕ್ಕಾಗೋದಿಲ್ಲ, ಓಡಬಾರ್ದು. ಅಂತಹ ಕಡಿದಾದ ಪ್ರದೇಶದಲ್ಲಿ ಹೋಗಿಬಿಟ್ಟು ಎಲ್ಲೋ ಬಡತನದಲ್ಲಿ ಹುಟ್ಟಿ, ನನ್ಗನ್ಸತ್ತೆ ಗದಗಿಂದ ರೋಣದಿಂದ ಮರಿಯಪ್ಪನ ತಂದೆ ತಾಯಿಗಳು ಹೊಟ್ಟೆಪಾಡಿಗಾಗಿ ಇಲ್ಲಿ ಬಂದಿದ್ರು, ಏನಾದ್ರೂ ಉದ್ಯೋಗ ಮಾಡುವ ಅಂತೇಳಿ. ಖಂಡಿತವಾಗಿ ಶ್ರೀಮಂತರಲ್ಲ, ಆದರೆ ಅವರ ಮಗ, ಅವರ ಹೆತ್ತ ಅವರ ಹೆತ್ತ ಮಗ ತಾನು ದೇಶಕ್ಕಾಗಿ ಏನಾದರೂ ಮಾಡಬೇಕು. ನೀವು ರಂಗಪ್ಪನ ಮನೆಯ ವ್ಯವಸ್ಥೆ ನೋಡಿದ್ರೆ ಈಗ ಸ್ವಲ್ಪ ಪರವಾಗಿಲ್ಲ, ಪೆನ್ಷನ್ ಗಿನ್ಷನ್ ಬರುತ್ತೆ. ಇಲ್ಲ ಹೇಳಿದ್ರೆ ನಿನ್ನ ಕತೆ ಪೂರ ಹೇಳಿಲ್ಲ, ಹೇಳ್ಬೇಕಾ? ಅವನು ತುಂಬ ನಮ್ಮಲ್ಲಿ ಕನಿಷ್ಠ ವರ್ಗ ಅಂತ ಹೇಳ್ತಾರೆ, ಆ ವರ್ಗದಿಂದ ಬಂದವನು. ತಂದೆ ಇಲ್ಲ ಅಂತ ಕಾಣ್ತದೆ, ತಾಯಿ ಹಣ್ಣು ಮುದುಕಿ, ಒಬ್ಬ ತಂಗಿ ಅದಾಳೆ, ಒಬ್ಬ ತಮ್ಮ ಕುರುಡ ಅಂತ ಕಾಣುತ್ತೆ, ಕಣ್ಣಿಲ್ಲ ಅಂತ ಕಾಣುತ್ತೆ. ಕರೆಕ್ಟ್ ಅಲ್ಲ? ಸ್ವಂತಕ್ಕೆ ಜಮೀನಿಲ್ಲ, ಮನೆ ಇಲ್ಲ. ಆಲೋಚನೆ ಮಾಡಿ ಎಷ್ಟು ಕಷ್ಟ ಇರಬೇಕು ಅಂತ ಹೇಳಿ. ಆ ಬ್ಯಾಕ್ಗ್ರೌಂಡಿಂದ ಬಂದಂಥ ರಂಗಪ್ಪ ಸೇನೆಗೆ ಸೇರ್ತಾನೆ. ನೀವು ಆ video ದಲ್ಲೂ ನೋಡಿದ್ರಿ, ಇಲ್ಲೂ ನೋಡಿದ್ರಿ ಅದನ್ನ. karkala ದ ಭುವನೇಂದ್ರ ಕಾಲೇಜಿಗೆ ಬಂದಾಗ ಅದೇ ಮಾತು ಹೇಳಿದ್ದು, ಏಳೇಳು ಜನ್ಮದಲ್ಲಿ ಸೈನ್ಯಕ್ಕೆ ಸೇರ್ತೀನಿ ಅಂತ ಹೇಳ್ತಾನೆ. ನೋಡೋ, ಯಾರಾದ್ರೂ ಒಂದು ಕೈಯೋ ಒಂದು ಕಾಲೋ ಕೊಡಿ ನೋಡೋ ದೇಶಕ್ಕೆ. ಒಂದು ಕೈ ಒಂದು ಕಾಲು ಕಳ್ಕೊಂಡ ಮೇಲೆ ಮತ್ತೆ ನಾನು ಸೇನೆಗೆ ಸೇರ್ತೀನಿ ಅಂತ ಹೇಳೋರು ಎಷ್ಟು ಜನ ಇದ್ದಾರೆ ಇಲ್ಲಿ? ನಾನು ಇದನ್ನು ಯಾಕೆ ಉಲ್ಲೇಖ ಮಾಡ್ತೀನಿ ಅಂತ ಹೇಳಿದ್ರೆ, ಸೇನೆಗೆ ಸೇರಬೇಕು ಅಂತ ಅಪೇಕ್ಷೆ ಪಟ್ಟರು ಕೂಡ ಎಲ್ರಿಗೂ ಸೇರ್ಲಿಕ್ಕೆ ಆಗುದಿಲ್ಲ, ತಗೊಳ್ಳೋದಿಲ್ಲ ನಾವು ಎಲ್ರನ್ನ. ತಗೊಳ್ಬೇಕಾದ್ರೆ ಅವರಲ್ಲಿ ಯಾವ ವ್ಯಕ್ತಿತ್ವ ಇರಬೇಕು, ಆ ಸಾಮರ್ಥ್ಯ ಇರಬೇಕು, ದೇಶಕ್ಕಾಗಿ ಬದುಕ್ತೇನೆ ಹೇಳುವಂತ ಒಂದು ಛಲ ಇರಬೇಕು. ಹಾಗಾದ್ರೆ ನಾವೇನ್ ಮಾಡ್ಬೋದು ಸೇನೆಗೆ ಸೇರ್ಲಿಕ್ಕೆ ಆಗದೆ ಇದ್ರೆ? ನಾನು, ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ಸಂಸಾರ, ನನ್ನ ಕುಟುಂಬ, ನನ್ನ ಬ್ಯಾಂಕ್ ಬ್ಯಾಲೆನ್ಸು, ನನ್ನ ಕಾರು, ನನ್ನ ಬಂಗಲೆ, ಇದಕ್ಕೆ ಮೀರಿ ಆಲೋಚನೆ ಮಾಡ್ತೀವ?
ಕುತ್ಕೊಂಡು ಒಂದು ಕ್ಷಣ ನೀವೇ ಪ್ರಶ್ನೆ ಕೇಳ್ಕೊಳ್ಳಿ, ಮಕ್ಕಳಲ್ಲ, ನೀವು ಕೇಳಿ ಪ್ರಶ್ನೆ. ನಾವೇನು ಆಲೋಚನೆ ಮಾಡ್ತೀವಿ ಜೀವನದಲ್ಲಿ? ನಾನು ಚೆನ್ನಾಗಿರ್ಬೇಕು, ಅದಕ್ಕಿಂತ ಆಚೆ ಆಲೋಚನೆ ಮಾಡೋದೇ ಇಲ್ಲ. ಆ ಗಡಿಯಲ್ಲಿ ರಕ್ಷಣೆ ಕೊಡ್ತಿರುವಂಥ ಸೈನಿಕರು ಅವರು ಹಾಗೆ ಆಲೋಚನೆ ಮಾಡಿದ್ರೆ, ಸುರಂಗ ಬೇರೆ ತೋಡ್ತಾ ಇದ್ದಾರೆ ಇವತ್ತು ಪಾಕಿಸ್ತಾನದ ಗಡಿನಲ್ಲಿ, ನಮ್ಮ ದೇಶಕ್ಕೆ ನುಗ್ಗು ಬರಬೇಕು, ಈ ದೇಶವನ್ನು ನಾಶ ಮಾಡಬೇಕು ಅಂತ ಹೇಳಿ. ಇಲ್ಲಿ ಮಾಡ್ತೀವಲ್ಲ, ಆ ನುಗ್ಗಿ ಬರುವವರ ಹತ್ರ ಐನೂರು ರೂಪಾಯಿ ತಗೊಂಡು ಒಂದು ಸಾವಿರ ರೂಪಾಯಿ ಲಂಚ ತಗೊಳಕ್ ಬರಕ್ ಬಿಟ್ರೆ ಒಬ್ಬ ಸೈನಿಕರು ಮಾಡ್ಬೋದಲ್ವಾ? ನನಗೆ ನಿಮಗೆ ದುಡ್ಡು ಕಾಸು ಹಣ ಇಂಪಾರ್ಟೆಂಟ್ ಆದ್ರೆ ಸೈನಿಕರಿಗೂ ಅಷ್ಟೇ ಇಂಪಾರ್ಟೆಂಟ್ ಇದೆ ಅದು. ಅವನ ಮನೇಲೂ ಸಮಸ್ಯೆ ಇದೆ. ನಾನು ಶಿಕ್ಷಕರ ಹತ್ರ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ, ಏನೆಲ್ಲ ಹೇಳ್ಕೊಡ್ತಾರೆ ಹೇಳ್ಕೊಡಿ, ಸ್ಮಾರ್ಟ್ ಬೋರ್ಡ್ ತನ್ನಿ, ಕಂಪ್ಯೂಟರ್ ಹೇಳ್ಕೊಡಿ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಏನು ಬೇಕಾದ್ರೂ ಹೇಳ್ಕೊಡಿ, ಆದರೆ ಈ ದೇಶಕ್ಕಾಗಿ ಬದುಕಬೇಕು ಅಂತ ಹೇಳ್ಕೊಡಿ. ಬಹಳ ಮುಖ್ಯವಾಗಿ ದೇಶಕ್ಕಾಗಿ ಪ್ರಾಣ ಕೊಡ್ಲಿಕ್ಕೆ ಸೈನಿಕರು ಗಡಿಲಿದ್ದಾರೆ, ದೇಶಕ್ಕಾಗಿ ಬದುಕುವಂತ ಸೈನಿಕರು ನಾವು ಆಗ್ತೀವ? ತುಂಬ ಕಷ್ಟ ಇಲ್ಲಮ್ಮ, ತುಂಬ ಕಷ್ಟ ಇಲ್ಲ. ಆ ಮಕ್ಕಳ ವ್ಯಕ್ತಿತ್ವದಲ್ಲಿ ರಾಷ್ಟ್ರೀಯ ಪ್ರಜ್ಞೆಯನ್ನು ಜಾಗೃತಗೊಳಿಸೋದು ಬಹಳ ಕಷ್ಟದ ಕೆಲಸ ಅಲ್ಲ, ಬಹಳ ಸುಲಭದ ಕೆಲಸ. ದೇಶ ಒಂದು ತುರ್ತು ಪರಿಸ್ಥಿತಿಗೆ ಸೇರಿದಾಗ ನಾವು ಹೇಳಿಕೊಟ್ಟ ಬೇರೆ ಯಾವ ಸಂಗತಿಯೂ ಪ್ರಮುಖ ಆಗುವುದಿಲ್ಲ. ಇಡೀ ದೇಶದ ಜನತೆಯ ಮನಸ್ಸಿನಲ್ಲಿ, ವ್ಯಕ್ತಿತ್ವದಲ್ಲಿ ರಾಷ್ಟ್ರಪ್ರೇಮ, ದೇಶಭಕ್ತಿ ಜಾಗೃತ ಆಗಿದೆಯಾ? ಆ ಸೇನೆಗೆ ಶಕ್ತಿ ಬರುವಂಥದ್ದು ಮದ್ದು, ಗುಂಡು, ಶಸ್ತ್ರ ತರಬೇತಿಯ ಜೊತೆಗೆ ಅಷ್ಟೇ ಪ್ರಮುಖವಾಗಿ ಇಡೀ ದೇಶ ನನ್ನೊಟ್ಟಿಗಿದೆ, ಇಡೀ ದೇಶದ ಜನತೆ ನನ್ನೊಟ್ಟಿಗಿದ್ದಾರೆ, ಅವರ ರಕ್ಷಣೆಗಾಗಿ ನಾನು ಪ್ರಾಣಾರ್ಪಣೆ ಮಾಡ್ತೀನಿ ಹೇಳುವಂಥ ಭಾವನೆ ಅದು ಮಾತ್ರ ಅವರಿಗೆ. ನೀವು ಯಾರು ಸೈನಿಕರು ಸ್ಟ್ರೈಕ್ ಮಾಡಿದ್ದೆಲ್ಲ ಕೇಳಿದರೆ ಯಾವಾಗಾದ್ರೂ ಅವ್ರಿಗೆ ಸಮಸ್ಯೆ ಇಲ್ವಾ? ನಾನು ಕ್ಲಾಸ್ ಒನ್ ಗೆಸ್ಟೆಡ್ ಆಫೀಸರ್, ಭಾರತೀಯ ಭೂಸೇನೆಯಲ್ಲಿ ಅಧಿಕಾರಿಯಾಗಿ ನನ್ನ ಮೊದಲನೇ ಸಂಬಳ ಎಷ್ಟಿತ್ತು ಗೊತ್ತಾ ನಮಗೆ? ಸಾವಿರದ ನೂರ ನಲ್ವತ್ತು ರೂಪಾಯಿ. ತುಂಬ ದೊಡ್ಡ ಹಣ ಇದೆ ಅಂತ ನಾವು ಹೋಗಿಲ್ಲ ಸೇನೆಗೆ. ರಂಗಪ್ಪ ಸೇನೆಗೆ ಸೇರಿದಾಗ ಎಷ್ಟಿತ್ತು? ಹದಿನೆಂಟುನೂರು, ಸಾವಿರದ ಎಂಟುನೂರು ರೂಪಾಯಿ ಒಬ್ಬ ಸೈನಿಕನ ಸಂಬಳ. ಈಗ ಜಾಸ್ತಿ ಆಗಿದೆ. ಈಗ ಈಗ ಮೋದಿಯವ್ರ ಸರ್ಕಾರ ಬಂದ ಮೇಲೆ ಒಂದು ಸ್ವಲ್ಪ ಕಣ್ಬಿಟ್ಟಿದ್ದಾರೆ, ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಸೈನಿಕರು, ಒಂದು ಸ್ವಲ್ಪ ಸಂಬಳ ಕೊಡಬೇಕು ಅಂತ.
ನನ್ನ ಆ ನನ್ನ ಅಣ್ಣ ಅರವತ್ತೊಂಬತ್ತರಲ್ಲಿ ಎಪ್ಪತ್ತೊಂದರ ಯುದ್ಧಕ್ಕಿಂತ ಮುಂಚೆ ಸೇರಿದ್ದು, ಅವನಿಗೆ ಆರುನೂರ ಐವತ್ತು ರೂಪಾಯಿ ಸಂಬಳ ಇತ್ತು. ಇವತ್ತು ಮೋದಿಯವರು ಬಂದ ಮೇಲೆ ಮರಿಯಪ್ಪ ಹೇಳ್ತಾ ಇದ್ದಾರೆ, ಸುಮಾರು ಎಂಬತ್ತು ಎಂಬತ್ತೈದು ಸಾವಿರ ರೂಪಾಯಿ ಸಂಬಳ ಸಿಗ್ತಾ ಇದೆ ನೋಡಿ. ಬರೀ ಪಿ ಯು ಸಿ ಆದ ವಿದ್ಯಾರ್ಥಿಗೆ. ಬ ಪಿ ಯು ಸಿ ಮಾಡ್ಕೊಂಡು ಹೋಗಿರುವಂಥ ವಿದ್ಯಾರ್ಥಿ ಸೈನಿಕನಾಗಿ ಸೇರಿದರೆ ಅವನಿಗೆ ಇವತ್ತು ಎಪ್ಪತ್ತೈದು ಎಂಬತ್ತು ಸಾವಿರ ರೂಪಾಯಿ ಸಂಬಳ ಅಂತ ಹೇಳಿದ್ರಲ್ಲಿ ಹೈ ಆಲ್ಟಿಟ್ಯೂಡ್ ಭತ್ಯೆ ಇದೆ, ಆಮೇಲೆ ಫೀಲ್ಡ್ ಏರಿಯಾದ ಭತ್ಯೆ ಇದೆ, ಬೇರೆ ಎಲ್ಲ ಸಂಗತಿಗಳು ಸೇರಿಕೊಂಡು ಒಂದು ಎಂಬತ್ತು ಎಂಬತ್ತೈದು ಸಾವಿರ ರೂಪಾಯಿ ಸಂಬಳ ಸಿಗತ್ತೆ. ಒಬ್ಬ ಅಧಿಕಾರಿಯಾಗಿ ತರಬೇತಿ ಪಡ್ಕೊಳ್ಳಿಕ್ಕೆ ಹೋದರೆ ನಾವು ಎರಡು ಸಾವಿರ ರೂಪಾಯಿ ಡೆಪಾಸಿಟ್ ಇಡ್ತಾ ಇದ್ದು, ನಲವತ್ತು ರೂಪಾಯಿ ಪಾಕೆಟ್ ಮನಿ ಕೊಡ್ತಾ ಇದ್ರು ನಮಗೆ. ಇವತ್ತು ನೀವು ಅಧಿಕಾರಿಯಾಗಿ ತರಬೇತಿ ಪಡ್ಕೊಳ್ಳಿಕ್ಕೆ ಹೋದರೆ ಅಧಿಕಾರಿ ಆಗ್ಲಿಕ್ಕಿಂತ ಮುಂಚೆ ತರಬೇತಿ ಹೊಂದುವ ಸಮಯದಲ್ಲಿ ನಿಮ್ಗೆ ಐವತ್ತೈದು ಸಾವಿರ ರೂಪಾಯಿ ಸ್ಟೈಫಂಡ್ ಕೊಡ್ತದೆ ಸರ್ಕಾರ. ಇದನ್ನು ವಿದ್ಯಾರ್ಥಿಗಳಿಗೆ ಹೇಳಬೇಕಲ್ಲ. ಶಿಕ್ಷಕಿಯರು, ಉಪಾಧ್ಯಾಯರೆಲ್ಲ ಇದ್ದೀರಿ ನೀವು, ನಿಮ್ಮ ಹತ್ರ ಒಂದು ವಿನಂತಿ ಮಾಡ್ತೀನಿ. ನಿಮ್ಮ ಮಕ್ಕಳಿಗೆ ಏನು ಹೇಳಬೇಕು ಗೊತ್ತಾ? ಸೈನ್ಯಕ್ಕೆ ಸೇರ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಒಂದು ಹಂತದ ಶಿಕ್ಷಣ ಮುಗಿದು ನಾನು ಉದ್ಯೋಗವನ್ನು ಅರಸಲಿಕ್ಕೆ ಪ್ರಾರಂಭ ಮಾಡ್ತೀನಲ್ಲ, ಆಗ ನನ್ನ ಮೊದಲನೇ ಆಯ್ಕೆ ಸೇನೆ ಆಗ್ತದೆ ಅಂತ ಇಟ್ಕೊಳ್ಳಿ. ಎಲ್ಲರೂ ಸೇರ್ಬೇಕು, ಎಲ್ಲರೂ ಸೇರ್ಕೊಂಡ್ರೆ ತಗೊಳ್ಳಲ್ಲ ನಾವು. ಯಾವಾಗ ಒಬ್ಬ ವಿದ್ಯಾರ್ಥಿ ಎಸ್ ಎಲ್ ಸಿಗೆ ಬರುವಾಗ, ಪಿ ಯು ಸಿಗೆ ಬರುವಾಗ ನಾನು ಸೇನೆಗೆ ಸೇರ್ತೇನೆ ಅಂತ ಮನಸ್ಸಲ್ಲಿ ಎಣಿಸ್ಕೊಳ್ತಾನೆ, ಅವನ ದೃಷ್ಟಿಕೋನವೇ ಬದಲಾಗತ್ತೆ, ಅವನ ಶಿಸ್ತು ಬದಲಾಗತ್ತೆ. ಹಾಗಾಗಿ ಕಾರ್ಗಿಲ್ ಯುದ್ಧದ ನೆನಪಿಗಾಗಿ ನಾವೇನು ಇವತ್ತು ವಿಜಯ್ ದಿವಸ್ ಅಂತ ಆಚರಣೆ ಮಾಡ್ತೀವಿ, ಅದರಲ್ಲಿ ಒಂದು ಸಂದೇಶ ಇದೆ. ಈ ಯೋಧರ ಕಥೆಗಳನ್ನು ಕೇಳುವಂಥದ್ದು, ಅವರ ತ್ಯಾಗ, ಅವರ ಬಲಿದಾನ, ಅವರ ಸಮರ್ಪಣಾ ಮನೋಭಾವ, ಇದನ್ನು ಅರ್ಥ ಮಾಡಿಕೊಳ್ಳುವಂಥದ್ದು. ಅದರ ಜೊತೆಗೆ ನನಗೆ ಜೀವನದಲ್ಲಿ ಅವಕಾಶ ಸಿಕ್ಕಿದಾಗ ನಾನು ಸೇನೆಗೆ ಸೇರುವ ಮನಸ್ಸು ಮಾಡ್ತೀನಿ, ಸೇರ್ಲಿಕ್ಕೆ ಆಗ್ಲಿಲ್ಲ ಒಬ್ಬ ಸೈನಿಕನಾಗಿ ಕೆಲಸ ಮಾಡ್ತೀನಿ ಅಂತ ಹೇಳಿ. ನಾನು ನಮ್ಮ ಅಧ್ಯಕ್ಷ ಹತ್ರ ಮಾತಾಡುವಾಗ ಹೇಳ್ತಾ ಇದ್ದೆ, ಅವರು ಕತೆ ಕೇಳಿದ್ದು ನನ್ನ ಹತ್ರ, ಅದು ಹೇಳಿಬಿಟ್ಟು ನಾನು ಮಾತು ಮುಗಿಸ್ತೇನೆ. ಈ ಕಾರ್ಗಿಲ್ ಯುದ್ಧದ ಕತೆ ರಂಗಪ್ಪ ಹೇಳ್ದಲ್ಲ, ಯುದ್ಧ ಮುಗಿದ ಮೇಲೆ ಜುಲೈ ಇಪ್ಪತ್ತಾರರ ನಂತರ ಸೇನೆಯ ಬೇರೆ ಬೇರೆ ಆಸ್ಪತ್ರೆಗಳಲ್ಲಿ ಸಾವಿರಾರು ಜನ ಕಾರ್ಯ ಸೈನಿಕರು ಗಾಯಾಳುಗಳಾಗಿ ಮಲಗಿದ್ರು. ಐನೂರ ಇಪ್ಪತ್ತೇಳು ಜನ ಹುತಾತ್ಮರಾದರೆ ಅದರ ಮೂರು ಪಟ್ಟು ಜನ ಗಾಯಾಳುಗಳಾಗಿದ್ರು. ಕಣ್ಣು ಕಳ್ಕೊಂಡಿದ್ದಾರೆ, ಕಾಲು ಕಳ್ಕೊಂಡಿದ್ದಾರೆ, ಕೈ ಕಳ್ಕೊಂಡಿದ್ದಾರೆ, ದೇಹದ ತುಂಬ ಬಾಂಬಿನ ತುಣುಕುಗಳಿರುವಂತಹ ಸೈನಿಕರಿದ್ದಾರೆ, ಕೋಮದಲ್ಲಿರುವಂತಹ ಸೈನಿಕರಿದ್ದಾರೆ. ಈ ಸೈನಿಕರನ್ನ ಮಾತಾಡಿಸಿ ಸಮಾಧಾನ ಹೇಳಿ ಬರುವಂತ ಪ್ರಧಾನಮಂತ್ರಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಶ್ರೀನಗರದ ಆಸ್ಪತ್ರೆಗೆ ಹೋಗ್ತಾರೆ. ಬಂಧುಗಳೇ, ನಾನು ಟಿವಿಯಲ್ಲಿ ನೋಡಿರುವಂಥ ಸಂಗತಿ ಇದು.
ಆಸ್ಪತ್ರೆಗೆ ಹೋಗಿ ಅಲ್ಲಿ ಮಲಗಿರುವಂತಹ ಗಾಯಾಳು ಸೈನಿಕರನ್ನ ಮಾತಾಡಿಸ್ಕೊಂಡು ಹಣ್ಣು ಹಂಪಲು ಕೊಟ್ಟು ಸಾಂತ್ವನ ಹೇಳಿ, ಸಮಾಧಾನ ಹೇಳಿ, ದೇಶಕ್ಕಾಗಿ ದೊಡ್ಡ ತ್ಯಾಗ ಮಾಡಿದ್ದೀರಿ ನೀವು, ಬಲಿದಾನ ಆಗಿದೆ ಕೆಲವರು ಸೋಲ್ಜರದ್ದು, ನೀವೆಲ್ಲ ಗಾಯಾಳುಗಳಾಗಿದ್ದೀರಿ, ಇಡೀ ದೇಶ ನಿಮಗೆ ಧನ್ಯವಾದ ಹೇಳುತ್ತೆ ಅಂತ ಪ್ರಧಾನಮಂತ್ರಿಗಳು ಹೇಳಿ ಇನ್ನೇನು ಹಿಂತಿರುಗಿ ಬರಬೇಕು ಹೇಳುವಾಗ ಒಬ್ಬ ಸೈನಿಕ ಪ್ರಧಾನಮಂತ್ರಿಗಳು ನಿಲ್ಲಿಸ್ತಾನೆ. ಮಾನ್ಯ ಪ್ರಧಾನಮಂತ್ರಿಗಳೇ, ನಿಮ್ಮ ಹತ್ರ ಒಂದು ನಿಮಿಷ ಮಾತಾಡ್ಲಿಕ್ಕಿದೆ ಅಂತ ಹೇಳ್ತಾನೆ. ಹೇಳಪ್ಪ, ಏನ್ ಮಾತಾಡಬೇಕು ಅಂತ. ಮಾನ್ಯ ಪ್ರಧಾನಮಂತ್ರಿಗಳಿಗೆ ನಿಮ್ಮ ಮೂಲಕ ದೇಶದ ಜನತೆಗೆ ಒಂದು ಸಂದೇಶ ಕೊಡಬೇಕು ನಾನು. ಏನ್ ಸಂದೇಶ? ನೋಡು, ನನ್ನ ಪ್ರೆಸ್ ಟೀಮೇ ನಮ್ಮ ಜೊತೆಗಿದೆ, ಪತ್ರಕರ್ತರಿದ್ದಾರೆ, ಮಾಧ್ಯಮದವರಿದ್ದಾರೆ, ಟಿವಿಯವರಿದ್ದಾರೆ, ನೀನೇ ಮಾತಾಡು ಅಂತ ಹೇಳ್ತಾರೆ ಪ್ರಧಾನಮಂತ್ರಿಗಳು. ಆ ಸೈನಿಕ ಹೇಳ್ತಾನೆ, ನಮ್ಮ ಮರಿಯಪ್ಪನಾಗೆ ಬಹುಶಃ, ನಾನೊಬ್ಬ ಮಾಮೂಲಿ ಸೈನಿಕ, ನನ್ನ ಮಾತು ಯಾರು ಕೇಳ್ತಾರೆ, ಅದನ್ನ ನಿಮ್ಮ ಮೂಲಕ ಹೇಳಿಸ್ಬೇಕು. ಆಯ್ತು ಹೇಳಪ್ಪ ಅಂತ ಹೇಳ್ತಾರೆ. ಆ ಸೈನಿಕ ಹೇಳ್ತಾನೆ, ಸ್ವಾತಂತ್ರ್ಯ ಸಿಕ್ಕಿದಾಗಿನಿಂದ ತೊಂಬತ್ತೊಂಬತ್ತರವರೆಗೆ ಭಾರತ ದೇಶದ ಮೇಲೆ ನಾಲ್ಕು ಯುದ್ಧಗಳಾಗಿದೆ. ನಲವತ್ತೆಂಟರ ಯುದ್ಧ, ಅರವತ್ತೆರಡರ ಯುದ್ಧ, ಅರವತ್ತೈದರ ಯುದ್ಧ, ಎಪ್ಪತ್ತೊಂದರ ಯುದ್ಧ, ನಾಲ್ಕು ಯುದ್ಧಗಳು. ಮಾನ್ಯ ಪ್ರಧಾನಮಂತ್ರಿಗಳೇ, ಈ ನಾಲ್ಕು ಯುದ್ಧದಲ್ಲಿ ಹತ್ತು ಸಾವಿರಕ್ಕಿಂತ ಜಾಸ್ತಿ ಸೈನಿಕರ ಬಲಿದಾನ ಆಗಿದೆ, ಹುತಾತ್ಮರಾಗಿದ್ದಾರೆ ಸೈನಿಕರು. ಆದರೆ ದೇಶದ ಜನತೆಗೆ ಹೇಳಿ, ಈ ಹತ್ತು ಸಾವಿರಕ್ಕಿಂತ ಹೆಚ್ಚು ಹುತಾತ್ಮರಾದ ಸೈನಿಕರ ಎದೆಗೆ ಗುಂಡು ಬಿದ್ದಿದೆ, ಬೆನ್ನಿಗೆ ಗುಂಡು ಬಿದ್ದಿಲ್ಲ ಅಂತ ಹೇಳಿ. ನಿಮ್ಗೆ ಅರ್ಥ ಆಗತ್ತೆ ನಾನು ಹೇಳಿದ್ದು. ನೀವು ಆಲೋಚನೆ ಮಾಡಿ, ದೇಶಕ್ಕಾಗಿ ಬದುಕಬೇಕು, ದೇಶಕ್ಕಾಗಿ ಪ್ರಾಣಾರ್ಪಣೆ ಮಾಡಲಿಕ್ಕೂ ಸಿದ್ಧನಾಗಿರ್ಬೇಕು ಹೇಳುವ ಒಂದು ಮೌಲ್ಯವನ್ನ ಯಾವ ತಾಯಿ ಆ ಹತ್ತು ಸಾವಿರ ಸೈನಿಕರ ವ್ಯಕ್ತಿತ್ವದಲ್ಲಿ ಮೂಡಿಸಿರ್ಬೇಕು? ಯಾವ ಶಾಲೆಯಲ್ಲಿ ಯಾವ ಶಿಕ್ಷಕ, ಯಾವ ಶಿಕ್ಷಕಿ ಆ ಹತ್ತು ಸಾವಿರ ಸೈನಿಕರ ವ್ಯಕ್ತಿತ್ವದಲ್ಲಿ ಈ ದೇಶಭಕ್ತಿಯ ಭಾವನೆಯನ್ನು ತುಂಬಿರಬೇಕು? ಯುದ್ಧ ಭೀಕರ ಮತ್ತು ಭಯಾನಕ. ಯುದ್ಧದ ಕತೆ ರೋಚಕವಾಗಿರುತ್ತೆ. ಇಲ್ಲಿ ಕೂತ್ಕೊಂಡು, ಫ್ಯಾನ್ನ ಕೆಳಗೆ ಕೂತ್ಕೊಂಡು ಕಾರ್ಗಿಲ್ ಯುದ್ಧದ ಆ ಚಿತ್ರಗಳನ್ನು ನೋಡಬೇಕಾದ್ರೆ, video ನೋಡ್ಬೇಕಾದ್ರೆ ನಮ್ಮಲ್ಲಿ ರೋಷ ಉಕ್ಕಿ ಬರುತ್ತೆ. ಆದ್ರೆ ಗಡಿಗೆ ಹೋಗಿ ಗಡಿ ಆಚೆಯಿಂದ ಬರುವ ಗುಂಡಿಗೆ ಎದೆ ಕೊಡ್ಬೇಕಾದ್ರೆ ಆಲೋಚನೆ ಮಾಡಿ ನೀವು, ಯಾವ ವ್ಯಕ್ತಿತ್ವ ನಮ್ಮ ಸೈನಿಕರದಾಗಿರ್ಬೇಕು ಅಂತ. ಅದಕ್ಕಾಗಿ ಕಾರ್ಗಿಲ್ ದಿನಾಚರಣೆ. ನಾವೆಲ್ಲರೂ ಸೈನಿಕರಾಗ್ಲಿಕ್ಕಾಗೋದಿಲ್ಲ.
ಆದರೆ ಸೈನಿಕನ ಸಮರ್ಪಣಾ ಮನೋಭಾವ, ಸೈನಿಕನ ದೇಶಪ್ರೇಮ, ರಾಷ್ಟ್ರಭಕ್ತಿ, ಅವನ ದಕ್ಷತೆ, ದೇಶಕ್ಕಾಗಿ ನಾನು ಏನು ಮಾಡಲಿಕ್ಕೂ ತಯಾರಿರ್ತೇನೆ ಹೇಳುವಂಥ ಸಂಗತಿ, ಅದು ನಮ್ಮ ವ್ಯಕ್ತಿತ್ವದಲ್ಲಿ ಪ್ರತಿಬಿಂಬಿತ ಆದರೆ, ರಂಗಪ್ಪನ ಮತ್ತೆ ಮರಿಯಪ್ಪನ ಕೇಳಿ, ತರಬೇತಿ ಮುಗಿದ ಮೇಲೆ ಒಂದು ಕಸಂ ಪರೇಡ್ ಅಂತ ಆಗತ್ತಲ್ಲ, ನೆನಪಿದೆಯಾ? ಕಸಂ ಪರೇಡಲ್ಲಿ ಒಂದು ಅವರು ಪ್ರಮಾಣ ವಚನ ಸ್ವೀಕಾರ ಮಾಡಲಿಕ್ಕಿದೆ. ರೋಟರಿ ಅಧ್ಯಕ್ಷರಿಗೂ ಇರುತ್ತಾ, ನಿಮಗೂ ಇರುತ್ತಾ ಪ್ರಮಾಣ ವಚನ ಸ್ವೀಕಾರ ಮಾಡಲಿಕ್ಕೆ? ಇರುತ್ತಲ್ವಾ? ನಾನು ಏಳನೇ ಕ್ಲಾಸಲ್ಲಿ karkala ಪೆರ್ವಾಜ ಶಾಲೆ ವಿದ್ಯಾರ್ಥಿ ನಾಯಕ ಆಗಿದ್ದೆ, ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದೀನಿ. ಕಾಲೇಜಲ್ಲಿ ಹಾಸ್ಟೆಲ್ ಜನರಲ್ ಸೆಕ್ರೆಟರಿ ಆಗಿದ್ದೆ, ಫೈನಲ್ ಇಯರಲ್ಲಿ ಕಾಲೇಜ್ ಪ್ರೆಸಿಡೆಂಟ್ ಆಗಿದ್ದೆ, ಆಗ ಪ್ರಮಾಣವಚನ ಸ್ವೀಕಾರ ಮಾಡಿದ್ದೀನಿ. ಎರಡು ಬಾರಿ ಶಾಸಕನಾಗಿ ಪ್ರಮಾಣವಚನ ಸ್ವೀಕಾರ ಮಾಡಿದ್ದೀನಿ. ಒಂದು ಬಾರಿ ಕ್ಯಾಬಿನೆಟ್ ರ್ಯಾಂಕ್ ಇತ್ತು ನನಗೆ, N R I deputy chairman ಅಂತ, ಆಗ ಪ್ರಮಾಣವಚನ ಸ್ವೀಕಾರ ಮಾಡಿದ್ದೀನಿ. ಆದರೆ ಇದೆಲ್ಲಕ್ಕಿಂತ ಮುಖ್ಯವಾಗಿ ಸೇನೆಯ ತರಬೇತಿ ಮುಗಿಸಿದ ಮೇಲೆ ಪ್ರಮಾಣವಚನ ಸ್ವೀಕಾರ ಮಾಡಿದ್ದೀನಿ. ಕಸಂ ಪರೇಡ್ ಸ್ವಲ್ಪ ಭಿನ್ನವಾಗಿರುತ್ತೆ, ನಮ್ಮ ಪ್ರಮಾಣವಚನ ಭಿನ್ನವಾಗಿರುತ್ತೆ. ಈ ಎಲ್ಲ ಪ್ರಮಾಣ ವಚನಗಳಲ್ಲಿ ಇಲ್ಲದೇ ಇರುವ ಒಂದು ವಾಕ್ಯ ಸೈನಿಕರಾಗಿ ನಾವು ಸ್ವೀಕಾರ ಮಾಡುವ ಪ್ರಮಾಣ ವಚನದಲ್ಲಿರುತ್ತೆ. ಅದೇನು ಅಂತ ಹೇಳಿದ್ರೆ, ರಾಷ್ಟ್ರ ರಕ್ಷಣೆಯ ಪ್ರಶ್ನೆ ಕಣ್ಣ ಮುಂದೆ ಬಂದಾಗ ನಾನು ಸದಾ ಸರ್ವೋಚ್ಚ ಬಲಿದಾನಕ್ಕೆ ಸಿದ್ಧನಾಗಿರ್ತೇನೆ ಅಂತ ಹೇಳಿ. ನೀವು ಆಲೋಚನೆ ಮಾಡಿ, ಯಾವಾಗ ಈ ಸೈನಿಕನ ಸಮವಸ್ತ್ರ ಧರಿಸ್ತೇವಲ್ಲ, ಆವಾಗ ನಮ್ಗೆ ಗೊತ್ತಿದೆ ಫಿಫ್ಟಿ ಪರ್ಸೆಂಟ್ ಚಾನ್ಸ್ ನಮ್ದು ಅಂತ. ಆಪರೇಷನ್ ಸಿಂಧೂರ್ ಆಗಿರ್ಬೋದು, ಸರ್ಜಿಕಲ್ ಸ್ಟ್ರೈಕ್ ಆಗಿರ್ಬೋದು, ಏರ್ ಸರ್ಜಿಕಲ್ ಸ್ಟ್ರೈಕ್ ಆಗಿರ್ಬೋದು, ಕಾರ್ಗಿಲ್ನ ಕಾರ್ಯಾಚರಣೆ ಇರ್ಬೋದು. ನಾವು ಯುದ್ಧ ಅಂತ ಹೇಳುದಿಲ್ಲ, ಕಾರ್ಯಾಚರಣೆ ಅಂತ ಹೇಳ್ತೀವಿ. I P K F, Indian peace keeping force ಶ್ರೀಲಂಕಾದಲ್ಲಿರ್ಬೋದು, United Nations piece mission ಅಂತ ಹೇಳ್ತೀವಿ ನಾವು, ಅಲ್ಲಿ ಕಳಿಸ್ತೀವಿ ಸೈನಿಕರನ್ನ, ಅಲ್ಲಿಗೆ ಹೋಗಿರ್ಬೋದು, ಯುದ್ಧಗಳಿರ್ಬೋದು. ಅಥವಾ ಜಮ್ಮು ಕಾಶ್ಮೀರದಲ್ಲಿ ಕಳೆದ ಅನೇಕ ವರ್ಷಗಳಿಂದ ಆಗ್ತಿರುವಂಥ ಭಯೋತ್ಪಾದನೆಯ ಚಟುವಟಿಕೆ ಇರ್ಬೋದು. ಆ ಭಯೋತ್ಪಾದಕ ನಿಗ್ರಹ ಮಾಡಲಿಕ್ಕೆ ಹೋಗಬೇಕು ಅಂತ ಹೇಳಿ ಆರ್ಡರ್ ಬಂದ್ರೆ ವಾಪಸ್ ಬರ್ತೇನೆ ಅಂತ ಗ್ಯಾರಂಟಿ ಇರುವುದಿಲ್ಲ. ಗಾಬರಿ ಆಗೋದು ಬೇಡ ನೀವು, ಅಯ್ಯೋ ದೇವ್ರೆ ನಂಗೆ ಒಬ್ಬನೇ ಮಗ, ನಾನು ಹೆಂಗೆ ಕಳಿಸ್ಲಿ ಸೈನಿಕಕ್ಕೆ ಅಲ್ವಾ? ಹಾಗಾಗತ್ತಾ ಇಲ್ವಾ? ಸೈನ್ಯದ ಕೆಲಸ ಒಳ್ಳೇದು, ಸೈನಿಕರ ಕೆಲಸ ತುಂಬ ಗೌರವದ ಕೆಲಸ. ನಿಮ್ಮ ಅಪ್ಪ ಅಮ್ಮ ಬಂದರೆ ಇನ್ನೂ ಖುಷಿ ಪಡ್ತಾ ಇದ್ರು ಅಂತ ಹೇಳಿದ್ರು. ಆದರೆ ಶರಣಪ್ಪ ಅವರೇ, ಸೈನಿಕ ಎಲ್ಲಿ ಹುಟ್ಟಬೇಕು ಅಂತ ಹೇಳಿದ್ರೆ ನಾವು ಹೇಳ್ತೀವಿ ಪಕ್ಕದ ಮನೇಲಿ ಹುಟ್ಟಬೇಕು ಅಂತ ಹೇಳ್ತೀವಿ.
ಕಾರ್ಗಿಲ್ ವಿಜಯ ದಿವಸದ ಆಚರಣೆ ಯಾಕೆ ಅಂತ ಹೇಳಿದರೆ, ನಮ್ಮೆಲ್ಲರ ವ್ಯಕ್ತಿತ್ವದಲ್ಲಿ ಆ ಸೈನಿಕನ ಮನೋಧರ್ಮ ಬೆಳೀಲಿ, ದೇಶಕ್ಕಾಗಿ ಬದುಕಬೇಕು ಅಂತ ಭಾವನೆ ಬೆಳೀಲಿ. ಕಾರ್ಗಿಲ್ ವಿಜಯ ದಿವಸ ಸಂದರ್ಭದಲ್ಲಿ ರಂಗಪ್ಪನಂಥ ಸೈನಿಕರಿಗೆ ಕರೆದು ಯಾಕೆ ಗೌರವ ಮಾಡ್ತೀವಿ ಅಂತ ಹೇಳಿದ್ರೆ, ಒಂದು ಉನ್ನತ ಉದ್ದೇಶಕ್ಕಾಗಿ ಬದುಕಿದ್ರೆ ಇಡೀ ಸಮಾಜ ಗೌರವ ಕೊಡುತ್ತೆ. ಬೈಕ್ ಹತ್ಕೊಂಡು ಹೋದ್ರೆ ಮನೆಗೆ ಬರ್ತಾನಂತ ಗ್ಯಾರಂಟಿ ಇಲ್ಲ. ರಸ್ತೆನಲ್ಲಿ ನಾಯಿ ನರಿಗಳ ಹಾಗೆ ಬಿದ್ದು ಸಾಯ್ಬೇಕಾ? ನೋಡ್ತೀವಲ್ಲ, ಆಕ್ಸಿಡೆಂಟ್ ಆದ್ರೆ ಹೇಗೆ ಸಾಯ್ತೀವಿ ಅಂತೇಳಿ ದಿನ ಬೆಳಗಾದ್ರೆ ಪತ್ರಿಕೆಯಲ್ಲಿ ಬರುತ್ತೆ. ಅದೂ ಸಾವು. ಅಥವಾ ದೇಶಕ್ಕಾಗಿ ಕಾದಾಡ್ತಾ ದೇಶದ ಗೌರವ ಜಾಸ್ತಿ ಮಾಡುವಂಥ ಕೆಲಸದಲ್ಲಿ ಹುತಾತ್ಮರಾಗ್ತೀವ, ಅದಕ್ಕೆ ಸಿಕ್ಕುವ ಗೌರವ ಯಾವುದು? ಕೃಷ್ಣ ಪರಮಾತ್ಮ ಅರ್ಜುನಿಗೆ ಹೇಳಿದ್ದು, ಅರ್ಜುನಿಗೆ ಗೊಂದಲ ಬಂದಿತ್ತಂತೆ, ಸತ್ರೆ ವೀರ ಸ್ವರ್ಗವನ್ನು ಅನುಭವಿಸ್ತಿ, ಬದುಕಿ ಉಳಿದ್ರೆ ಈ ಭೂಮಿಯನ್ನು ಅನುಭವಿಸ್ತಿ ನೀನು ಅಂತ ಹೇಳಿ. ಅಂತಹ ಸೇನೆಯಲ್ಲಿ ಕೆಲವು ವರ್ಷಗಳ ಕಾಲ ಕೆಲಸ ಮಾಡಿದ ಅನುಭವ ನನಗಿದೆ. ಅದೇ ಭಾವನೆ ಇವತ್ತಿಗೂ ನನ್ನ ವ್ಯಕ್ತಿತ್ವದಲ್ಲಿ ಉಳ್ಕೊಂಡಿದೆ. ಅದೇ ಭಾವನೆಯೊಂದಿಗೆ ಸೇನೆಯಲ್ಲಿ ತೊಡಗಿಸಿಕೊಂಡು ಸರ್ವವನ್ನು ಸಮರ್ಪಣೆ ಮಾಡಿದ ರಂಗಪ್ಪ ನಮ್ಮ ಕಣ್ಣು ಮುಂದೆ ಇದ್ದಾರೆ. ಇಲ್ಲೇ ನಮ್ಮ ಆಸುಪಾಸಲ್ಲಿ ಪ್ರಾಥಮಿಕ ಶಾಲೆ ಶಿಕ್ಷಣ ಕಲಿತು ಏನು ಮಾಡಬೇಕಪ್ಪ ಮುಂದೆ ಹೇಳುವಾಗ ಆ ಕಷ್ಟದ ಪರಿಸ್ಥಿತಿಯ ನಡುವೆ ಮೆಡ್ರಾಸ್ ರೆಜಿಮೆಂಟ್ ಅಂತ ದಕ್ಷಿಣ ಭಾರತದ ಒಂದು ಬಹಳ ಸುಪ್ರಸಿದ್ಧ ರೆಜಿಮೆಂಟ್ ಮೆಡ್ರಾಸ್ ರೆಜಿಮೆಂಟ್ ಅಂತ ಊಟಿಯಲ್ಲಿ, ವೆಲ್ಲಿಂಗ್ಟನ್ನಲ್ಲಿ ಆ ತರಬೇತಿ ಕೇಂದ್ರ ಇದೆ ಅವರದ್ದು. ರೋಜಾ ಸಿನಿಮಾ ನೋಡಿದ್ದೀರಾ? ರೋಜಾ ರೋಜಾ ಸಿನಿಮಾ ಯಾರು ನೋಡಿದ್ದೀರಾ? ನೋಡಿದಿರಲ್ಲ? ಆ ರೋಜಾ ಸಿನಿಮಾ ಸಿನಿಮಾದಲ್ಲಿ ಏನು ತರಬೇತಿ ಕೇಂದ್ರ ತೋರಿಸ್ತಾರಲ್ಲ, ಅದೆಲ್ಲವೂ ಕೂಡ ಅವರ ತರಬೇತಿ ಕೇಂದ್ರ ವೆಲ್ಲಿಂಗ್ಟನ್ನಲ್ಲಿರುವಂಥ ಮೆಡ್ರಾಸ್ ಎಂ ಆರ್ ಸಿ ಅಂತ ಹೇಳಿದ್ರು ಅವರು, ಮೆಡ್ರಾಸ್ ರೆಜಿಮೆಂಟಲ್ ಸೆಂಟರ್ ಅಂತ. ಹಾಗೆ ಇವರು ಕೆಲಸ ಮಾಡಿರುವಂಥದ್ದು ಮರಾಠ ಲೈಟ್ ಇನ್ಫೆಂಟ್ರಿ ಅಂತ, ಅದರ ಕೇಂದ್ರ ಬೆಳಗಾವಲ್ಲಿದೆ. ಶಿವಾಜಿಯನ್ನು ನೆನಪು ಮಾಡಿಕೊಂಡು ಮರಾಠ ಯೋಧರ ಏನು ಶೌರ್ಯ ಕೆಚ್ಚಿದೆ ಅದನ್ನು ಮೈಗೆ ಅಳವಡಿಸ್ಕೊಂಡಿರುವಂಥ ಮರಾಠ ಲೈಟ್ ಇನ್ಫೆಂಟ್ರಿಯ ಒಂದು ಪದಾತಿ ದಳ ಅಂತ ಹೇಳ್ತೀವಿ, ಇನ್ಫೆಂಟ್ರಿ ಯೂನಿಟಲ್ಲಿ ಕೆಲಸ ಮಾಡಿದವರು. ಅವರಿಬ್ಬರ ಉಪಸ್ಥಿತಿಯಲ್ಲಿ ಇವತ್ತು ಕಾರ್ಗಿಲ್ ದಿನಾಚರಣೆಯಲ್ಲಿ ಭಾಗವಹಿಸ್ತಾ ಇದ್ದೇವೆ. ನಾನು ವಿಶೇಷವಾಗಿ ಎಸ್ ವಿ ಟಿ ಸಮೂಹ ಶಿಕ್ಷಣ ಸಂಸ್ಥೆಗಳಿಗೆ ಪ್ರತಿ ವರ್ಷ ಈ ಕಾರ್ಯಕ್ರಮ ಹಮ್ಮಿಕೊಂಡು ನಮ್ಮ ಮಕ್ಕಳಲ್ಲಿ ಯಾರೋ ವಿದ್ಯಾರ್ಥಿ ಫೋನ್ ಮಾಡಿ, ನಂಗೆ ಗೊತ್ತಿಲ್ಲ ಮಾಡಿರ್ಬೋದು, ತುಂಬ ಜನ ಕೇಳ್ತಾರೆ, ಈ ರೀತಿ ನಮ್ಮ ವಿದ್ಯಾರ್ಥಿಗಳಲ್ಲಿ ದೇಶಭಕ್ತಿಯ ಭಾವನೆ ಸ್ಫುರಣಗೊಳಿಸ್ಲಿಕ್ಕೆ ನೀವು ಅವಕಾಶ ಮಾಡಿ ಕೊಡ್ತಿದ್ದೀರಿ. ಅದಕ್ಕಾಗಿ ಒಬ್ಬ ಮಾಜಿ ಯೋಧನಾಗಿ ತಮಗೆ ವಿಶೇಷವಾದ ಧನ್ಯವಾದಗಳನ್ನು ಹೇಳ್ತಾ, ಮಕ್ಕಳೇ ಈಗ ಊಟಕ್ಕೆ ಬಿಡುವ ನೋಡ, ಎರಡೂ ಎಲ್ಲ ಮುಷ್ಟಿ ಎರಡು ಬಿಗಿ ಮಾಡಿ, ಎರಡು ಮುಷ್ಟಿ ಬಿಗಿ ಮಾಡಬೇಕು, ಜೋರಾಗಿ ಮೂರು ಸಲ ಜಯ ಹಿಂದ್ ಹೇಳ್ಬೇಕಾಯ್ತಾ? ನಮ್ಮ ಸೈನಿಕರಿಗೆ ಕೇಳಿ ಹೇಳ್ತಾರೆ ಹೇಗೆ ಹೇಳ್ಬೇಕಂತೇಳಿ. ಹೇಳ್ತಿದ್ರೋ ಇಲ್ಲೋ ತರಬೇತಿ ಆದಾಗ?
ನಮ್ದು ರೆಜಿಮೆಂಟಲ್ ದರ್ಬಾರ್ ಬಡಾಖಾನ ಅಂತ ಹೇಳ್ತಿದ್ವೋ ಇಲ್ವಾ? ಹಾಗೆ ಮೂರು ಸಲ ಜೋರಾಗಿ ಜೈ ಹಿಂದ್ ಹೇಳ್ಬೇಕಾಯ್ತಾ? ಮೇಲ್ಗಡೆ ಮಾಡಿ ಹಾರಿ ಹೋಗ್ಬೇಕು, ಅಷ್ಟು ಜೋರಾಗಿ ಹೇಳ್ಬೇಕು. ಓಕೆ, ರೆಡಿ? ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್. ಧನ್ಯವಾದ.